ಸುನೀತಾ, ಕರ್ಕೊಂಡು ಹೋಗ್ ತಮ್ಮನ್ನ. ಭಾಳ ಬಿಸಿಲೊಂದು ಬಿತ್ತು, ಅದ್ರಾಗ ಕರ್ಕೊಂಡು ಹೋಗು.
ಹ್ಞೂ ಅಪ್ಪ, ನೀವು ಯಾರಾರ ಬರ್ರಿ. ಅವು ಹೇಳಾಳ ಅಮ್ಮ ಇದ್ದಾಗ ಒಟ್ಟ ಇರಬಾರ್ದಂತ ಒಬ್ರ ಮನ್ಯಾಗ, ಅದ್ಕ ಯಾರಾರ ಬರ್ತಾರನಂತ ಕಾಯಕತ್ತಿದ್ವಿ.
ಇಲ್ಲ, ನಿಮ್ಮ ಅತ್ತಿ ಬಂದಾಳು, ಗೋವಿಮಲ ಬಂದಾಳ, ಆಕಿ ಗಂಡನ್ ಕರ್ಕೊಂಡು ಹೋರಿ, ಮನೆಗೆ ಹೋಗಿ ಮಾತಾಡ್ಸ್ರಿ.
ವಲ್ಲಪ್ಪ, ನಾನಂತ್ರು ಪದ್ಮ ದೊಡ್ಡಮ್ಮನ ಮನೆಗೆ ಹೋಗ್ತೀನಿ. ನಾನು ಅಲ್ವ ಅಲ್ಲೇ ನಡಿ ವೀರಣ್ಣ, ನಾವಿಬ್ರು ಅಲ್ಲೇ ದೊಡ್ಡಮ್ಮನ ಮನ್ಯಾಗಿರೋಣ, ಆಮೇಲೆ ಬರುನಂತ. ಮೊದ್ಲ ವಿಮಲಾವತಿ ಬಂದ ಅಂತ ಕೈಯ ಕೈಯ ಮಾಡ್ತಾಳಕಿ ನಮಗಿಬ್ರಿಗೂ. ನಮ್ಮ ನಾವಿಬ್ರು ಅಂದ್ರೆ ಒಟ್ಟ ಏಟೆಟ್ಟು ಸೇರುದಿಲ್ಲಕಿ. ಬಾ ಹೋಗುಂ ಬಾ.
ಹ್ಮ್ ಆತ್ ಬಾ, ನಾವ್ ಅಲ್ಲೇ ಇರೋಣ. ಅಯ್ಯ, ಎಂತ ಅಳತೀಯ ಮಗಳ ನೀನು? ಆ ಎಲ್ಲರ ದೂರ ಏನ್ ಎರಡ್ ತಾಸಿಂದ ಇಲ್ಲಿಂದ ಬಸ್ ಹತ್ತಿದ್ರ ಅಲ್ಲೋಗಿ ಇಳಿತೀವಿ. ಒಂದಿನ ಇದ್ದು ನೀನು ಮಾತಾಡ್ಸ್ಕೊಂಡ್ ಬರುವಂತೆ ಅಂತ ನಾವು ಯಾರ ಹೋಗ್ಬೇಕಾಗಿತ್ತು. ಮತ್ ಏನ್ ಮಾಡ್ತೀವ, ನೀನು ನೋಡ್ತೀಯಲ್ಲ, ಮಳಿ ಒಂದ್ ಹತ್ತಿತ್ತು, ಈಗ ಒಂದಿಟ್ಟು ಹೊರಪಾಗೈತಿ. ಈಗ ಹೋಗಿಲಿ ಅವ್ರಲ್ಲಿ ಮನಿ ತುಂಬಿಸ್ಕೊಳೋದೆಲ್ಲ ಮುಗಿಸ್ಲಿ, ಕಾರ್ಯ ಕಟ್ಲಿ ಎಲ್ಲ ಆದ್ಮ್ಯಾಗ ನಾನು ನೀನು ಯಾರ್ ಬ ನನ್ನ ಹೆಂಡತಿ ಹೋಗಿ ನೋಡ್ಕೊಂಬರೋಣಂತ. ಏನ?
ಹ್ಞೂನ್ರಿ ಹ್ಞೂನ್ರಿ ಶಾನ್ ಬೋಗ್ರ, ಕರೆನ ರೀ. ನೀವಿಲ್ಲ ಅಂದಿದ್ರೆ ನನ್ನ ಮಗಳ ಮದುವೆ ಅಕ್ಕಿದ್ದಿಲ್ರಿ ಕರೆನ. ಏನ್ ಅಕ್ಕಿತ್ತ ಏನ, ಯಾರ್ಯಾರಿಗೆ ಕೊಟ್ಟು ಏನೇನ್ ಹಾಳು ಮಾಡಿಡ್ತಿದ್ಲ ನನ್ನ ಮಗಳ ಜೀವನ ನಮ್ಮ ಅತ್ತಿ ಕರೆನ. ನಿಮ್ಮಿಬ್ರಿಗೂ ಗಂಡ ಹೆಂಡತಿಗೂ ನಾನು ಎಷ್ಟು ಕೃತಜ್ಞತಲಾಗಿದ್ರು ಸಾಲದ್ರಿ ಗೌಡ್ರ. ಶಾನ್ ಬೋಗ್ರ, ಭಾಳ ಭಾಳ ನನ್ನ ಉಪಕಾರ ಆತ್ರಿ ನಿಮ್ಮಿಂದ. ಕರೇನ ರೀ ಕರೇನ. ನೀವು ಸ್ವಂತ ಅಜ್ಜ ಅಮ್ಮನ ಸ್ಥಾನದಾಗ ನಿಂತ್ಕೊಂಡು ಎಲ್ಲ ಮಾಡಿಬಿಟ್ರಿ. ನಾನು ನಾನು ಏನು ಹೇಳಿ ಹೇಳ್ರಿ, ನಾನು ನಿಮ್ಮಿಬ್ಬರದಕ್ಕೂ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದಲ್ಲ. ಭಾಳ ಉಪಕಾರ ಆತ್ರಿ ಕರೇನ. ಕಿರಾಣಿ ರೊಕ್ಕನೂ ತಗೊಳ್ಳಿಲ್ಲ, ಏನಿಲ್ಲ, ಎಲ್ಲಾನು ಸ್ವಂತ ಮೊಮ್ಮಗಳನ್ನಂಗೆ ನಡೆಸ್ಕೊಟ್ರಿ.
ನಮಗರ ಯಾರವ ಇದ್ದ ಮಕ್ಕಳೆಲ್ಲರೂ ಬ್ಯಾರೆ ಆಗ್ಯಾರ. ಒಬ್ಬ ಪೊಲೀಸ್ ಆಗ್ಯಾನ, ಅವ ಬರೋದಿಲ್ಲ. ಇನ್ನೊಬ್ಬ ಅವಂದು ಏನ ಐತಿ, ಅವನು ಬರೋದಿಲ್ಲ ಊರಾಕ. ಹಾಗ ಒಟ್ಟು ಎಲ್ಲಾರು ದುಡಿಯಾಕಂತ ಅಲ್ಲಿ ಇಲ್ಲಿ ಹೋಗ್ಬಿಟ್ಟಾರ. ಈ ಹಳ್ಳ್ಯಾಗಿನೂ ಈಗ ಏನ್ ನೋಡವ, ಮೊದ್ಲಾದ್ರ ಬ್ಯಾರೆ ಹತ್ರ ಗುಲಾಮ್ಗಿರಿ ಮಾಡಬಾರ್ದು ಹಂಗ ಹಿಂಗ ಅಂದಾರ ಅವಾಗ. ಏನು ಈಗ ಹಂಗಲ್ಲ, ಈಗ ಎಲ್ಲರೂ ಗೌರ್ಮೆಂಟ್ ನೌಕರಿನ ಮಾಡ್ಬೇಕು ಅಂತಾರ, ಸರ್ಕಾರದ ನೌಕರಿ ಬೇಕು ಬೇಕು ಅಂತಾರ. ಹಂಗಾಗಿ ನನ್ನ ಮಕ್ಕಳು ಯಾರೂ ಇಲ್ಲ. ಹ್ಮ್ ಆತು ರೀ, ಸಾಕನ್ನಕ್ಕಿಗೆ ಏಟಾಡ್ತಾಳ. ಮತ್ತು ಹೇಳ್ದಂಗನ ಶಾನ್ ಬೋಗ್ರು ಒಂದಿನ ನಾವೆಲ್ಲರೂ ಹೋಗಿ ಬರೋಣ್ರಿ ಅಂತ. ನಡ್ರಿ ನಡ್ರಿ.
ಸಾಕ್ ಬಿಡು ಬೇ ಲಕ್ಷ್ಮಕ್ಕ, ಸಾಕ್ ಬಿಡು.
ಅಯ್ಯಯ್ಯ, ಏ ಪದ್ಮಕ್ಕ, ಮನ್ಯಾಗ ವಿಮಲವ್ವ ವಿಮಲವನ್ ಗಂಡ ಬಂದ್ ಕುಂತಾರ.
ಹ್ಮ್ ಅದ ನನ್ನ ತಂಗಿ ಬಂದಿದ್ಲು, ನೀವೆಲ್ಲರೂ ಇಲ್ಲೇ ನಿಂತ್ರಿ. ಮತ್ತೀಗ ಏನ್ರ ಅಂದ್ರ ನೀವು ನನ್ನ ಮ್ಯಾಗ ಬೇಸರ ಮಾಡ್ಕೋತ್ರಿ ಅಂತ ನಾನು ಗಪ್ ನಿಂತಿದ್ದೆ. ಹೋಗನ್ರಿ ನಮ್ಮ ಮನಿ ಒಳಕ.
ನೀ ಹೋಗಿರ, ನಿಮ್ ತಂಗಿದ ಚಾಕ್ರಿ ಮಾಡ್ತೀರ, ನಾವ್ ಬರ್ತೀವಂತ ಹೋಗ್ ನೀನ್.
ಹಂಗಲ್ಲಿ ಪದ್ದಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀ ಹೋಗಂದೆಲ್ಲ, ನೀ ಹೋಗು. ಅಲ್ಲ ಆಟತ್ತಿಂದ ಒಂದ ಸುಮ್ನೆ ಅಳಕತ್ತಾಳ ಅಲ್ಲಿ ಲಕ್ಷ್ಮವ್ವ. ನೀನ್ ನಿನಗ್ ಒಟ್ಟ ಏನು ಕರಳು ಕಕ್ಲತ್ತ ಇಲ್ಲ ನಿನಗ, ಹೋಗ.
ಹ್ಮ್ ನಾವು ಬರ್ತೀವ ಲಕ್ಷ್ಮವ್ವ, ಬರ್ತೀವ ಪದ್ಮಕ್ಕ, ಗಿರ್ಜವ್ವ ಹೋಯ್ ಬಿಡ್ತೀವ ಯವ್ವ.
ಹ್ಞೂ ರೀ ಶಾನ್ ಬೋಗ್ರಿ, ಹ್ಞೂ ರೀ ಶಾನ್ ಬೋಗ್ರಿ, ಹೋಗ್ಬರ್ರಿ. ಅಯ್ಯಯ್ಯೋ, ಎಲ್ಲವೂ ಇಲ್ಲೇ ನಿಂತಾವಲ್ಲ. ನಾನು ಈ ಮುದುಕ ಮುದುಕಿ ಮನೆಗೆ ಹೋಗಿ ಹೋಳಿಗೆ ಶ್ರೀಕರ್ಣ ಇಸ್ಕೊಂಬರನಂತ ಹೋದ್ರೆ ಅಲ್ಲಿ ಮನೆ ಹತ್ರ ಯಾರೇ ಇಲ್ಲ ಇಲ್ಲ ಬಾಗಿಲು ಬಡ್ಕೊಂಬಂದವು. ಇಲ್ಲಿ ನೋಡಿದ್ರೆ ಓಸು ಇಲ್ಲಿ ನಿಂತಾವು. ಹ್ಮ್ ಹೊಕ್ಕವ್ ನೋಡಂತಡಿ. ಶಾನ್ ಬೋಗ್ರ,
ಹೇಳವ್ವ ನಿರ್ಮಲವ್ವ, ಏನಾತ?
ಅದು ನಮ್ಮ ಮನೆಗೆ ನಮ್ಮ ಅಕ್ಕ ನಮ್ಮ ಮಾವ ಬಂದಾರ್ರಿ, ವಿಮಲಾ ಅಕ್ಕ ಬಂದಾಳ. ಅದಕ್ಕೆ ಅವ್ವ ಒಂದ್ ನಾಲ್ಕೈದು ಹೋಳ್ಗೆ ಶಿಕರ್ಣಿ ತಗೊಂಬ ಅನ್ನು ಅಂತ ಹೇಳಿ ಕಳ್ಸಿದ್ದಳ್ರಿ.
ಅಯ್ಯೋ ಅಯ್ಯೋ ನಿರ್ಮಲಿ, ಎಂತ ಕೆಲಸ ಆತ್ಲೇ ನಿರ್ಮಲಿ?
ಯಾಕ್ರಿ ಮರ, ಏನಾತ್ರಿ?
ಏನಿಲ್ಲ ನಿರ್ಮಲವ, ನಾನು ಎಷ್ಟು ಚಂದ ಕಳ್ಸಿದ್ದೆ ಅಯ್ಯವ್ವ, ನಿಮ್ಮ ಅದಕ್ಕೆ ಬಂದಿದ್ಲ ನಿಮ್ಮ ಮನೆಗೆ ಉಣ್ಣ ಕರಿಯಾಕ, ಮತ್ ನೀನು ನಿಮ್ಮವ್ವ ಬಾಯಿ ಬಂದಂಗ ಬೈದ್ ಕಳಿಸ್ಬಿಟ್ರಿ ಅಂತಲ್ಲ, ತಿನ್ನೋದಿಲ್ಲ ನಮ್ಗೇನ್ ಗತಿಗಿಟ್ರನೋ ಹಂಗ ಹಿಂಗ ಅಂತಂದು. ಮತ್ ಬಂದ್ ಅಂದ್ಲು, ನಾನು ಉಳ್ದದ್ ಬಿಡು ಕಂಡಾಪಟ್ಟಿ ಒಂದು ಏಸ್ ಉಳ್ದಿದ್ದುಲೇ ಗಿರಿಜಿ?
ಒಂದ್ ಮೂವತ್ತು ಉಳಿದಿದ್ದು ರೀ ಅಮ್ಮಾರ.
ಹ್ಮ್ ನೋಡವ್ವ ವಿಮಲ ನಿರ್ಮಲ, ಎಂತ ಕೆಲಸ ಆತಲ್ಲ. ಒಂದು ಮೂವತ್ತಿದ್ವನ ನಾನು ಎಣ್ಸಿಲ್ಲವ, ಯಾರು ಮತ್ತೆ ತಿನ್ನೋದು ಪಣ್ಣದು ಎಣ್ಸಿದ್ರೆ ನಮ್ಮ ಮನ್ಯಾಗ ನನ್ನ ಗಂಡ ಬೈತಾನ. ಶಾನ್ ಬೊಗ್ರು ಇವರ ಇಲ್ಲಿ ನಿಂತಾರಲ್ಲ, ಇವರ ಬೈತಾರ, ಅದಕ್ಕೆ ಎಣ್ಸುದಿಲ್ಲ ನಾನು. ನಮ್ಮ ಮನೆ ಮಗ್ಗಲ್ದ ಪುಷ್ಪವ್ಗ್ಯಾಡು, ಆಮೇಲೆ ರಂಗವ್ಗ್ಯಾಡು, ಕಮಲವ್ಗ್ಯಾಡು, ಗಾಯತ್ರವ್ಗ್ಯಾಡು, ಆಮೇಲೆ ಸ್ವಾಮವ್ಗ್ಯಾಡು, ದ್ಯಾಮವ್ಗ್ಯಾಡು, ಹಿಂಗೆ ಆಟಾಡ್ ಆಟಾಡಂಗ ಕೊಟ್ಬಿಟ್ನಿವ. ದ್ವಾಡ್ದೊಂದು ಗುಂಡಾಲಿ ನಿರ್ಮಲಿ, ದ್ವಾಡ್ದೊಂದು ಗುಂಡಾಲಿ ಇತ್ತು ಶಿಕರ್ಣಿ, ಎಲ್ರಿಗೂ ಕೊಟ್ಬಿಟ್ನೇವ. ಒಂದೊಂದು ಅವ್ರ ಮನೆಗಿದ್ದ ಒಂದೊಂದು ಬಟ್ಲ ತಂದ್ರ, ಮತ್ ನಮಗಿಲ್ಲ ನಮಗಿಲ್ಲ ಅಂದ್ರ ಮತ್ತೆ ಅದು ಮತ್ತೆ ಊರನ್ನಾರ ಬಿಟ್ಟು ನಾವ್ರ ಉಂಡು ಏನ್ ಮಾಡೋನು, ಕೊಟ್ಬಿಟ್ನೇವ. ಒಂದಿಲ್ಲ ನೋಡಿ ಹೋಳಿಗೆ ಮನ್ಯಾಗ.
ಏನ್ರಿ ಒಂದು ಹೋಳಿಗಿಲ್ಲ?
ಹ್ಮ್ ಹ್ಮ್ ಒಂದಲ್ಲ ಅರ್ಧ ಹೋಳಿಗೆನೂ ಇಲ್ಲ. ಏನ್ ಮಾಡ್ತಿ, ನಾವು ಏನು ಇಟ್ಕೊಂಡ್ ತಿನ್ನಾರ ನಮ್ಮನೆ ಗೊತ್ತಲ್ಲ, ಏನಾರ ಹಂಗೇನ್ರ ಉಳಿತಂದ್ರೂ ಅಡಿಗೆ ನಾವು ದನಕ್ಕ ಆಕಳಕ್ಕ ಹಾಕಿಬಿಡ್ತೀವಿ, ಇಲ್ಲ ಆಜು ಬಾಜು ಮನೆಯವ್ರು ಕೊಡ್ತೀವಿ. ಒಟ್ಟು ತಿನ್ನ ಬದುಕ್ ಕೆಡಬಾರ್ದು ಅನ್ನೋರು ನೋಡಿ ನಾವು. ರಾತ್ರಿ ನಾವ್ ಯಾರು ಉಣ್ತೀವ? ಇನ್ನು ನಮ್ಮ ಶಾನ್ ಬೋಗರಿಗೆ ಕಡ್ಲಿ ಬ್ಯಾಳಿದ ಆಗೋದಲ್ಲ, ರಾತ್ರಿ ಉಣ್ಣುದಿಲ್ಲ. ರಾತ್ರಿ ಏನು ಮಾಡಿದ್ರೆ ಬ್ಯಾಳಿದೇನು ಮುಟ್ಟೋದಿಲ್ಲ ಬದುಕ. ಮತ್ತು ನಾವು ಒಬ್ಬಾಕಿ ಏಟ್ ತಿನ್ಲಿ? ಈಗ ನಿಮ್ಮ ಮನೆಗೆ ಕಳ್ಸೋಣ ಅಂದ್ರೆ ಮತ್ತೆ ನೀವು ಹಿಂಗಂದ್ರಿ, ಅದಕ್ಕೆ ಮತ್ತೆ ಕೊಟ್ಬಿಟ್ನೇವ ಆಜು ಬಾಜು ಮನೆಗೆ. ಆತ ಇನ್ನೊಮ್ಮೆ ಯಾವಾಗಾರ ಮಾಡ್ದಾಗ ಕೊಡ್ತೀನಂತ. ಬರಲ್ಲ ನಿರ್ಮಲಾ? ನಿಮ್ಮ ಅಕ್ಕ ಆರಾಮದಾಳಂತ ಯವ್ವ? ನಿನ್ಗ ನಿಮ್ಮ ಅಕ್ಕನ ಗಂಡನ ಬಂದ ನಾನು.
ನಡಿಬಾರ್ದು ಒಂದು ಘಟನೆ ಅಂತೂ ನಡೆದು ಬಿಡ್ತು ಬೆಂಗಳೂರೊಳಗೆ. ಅದರಿಂದ ನಿಜವಾಗ್ಲೂ ಬಹಳ ಬೇಜಾರಾಗೈತಿ. ಅಲ್ಲ, ಸೆಲೆಬ್ರೇಷನ್ ಮಾಡಿ, ಸೆಲೆಬ್ರೇಷನ್ ಮಾಡೋ ತಪ್ಪು ಅಂತ ಹೇಳಲ್ಲ, ಆದ್ರೆ ಅದು ನಾನು ಪ್ರತಿ ಸಾರಿನೂ ಅದನ್ನ ಯೋಚನೆ ಮಾಡ್ತಾ ಇರ್ತೀನಿ. ಯಾವುದೇ ಆಗಲಿ ನಮ್ದು ಫ್ಯಾನ್ ಮೂಮೆಂಟ್ ಅಂತ ಇರುತ್ತಲ್ಲ, ಅದು ಯಾವ ಲೆವೆಲ್ಗೆ ಇರಬೇಕೋ ಆ ಲೆವೆಲ್ಗೆ ಇದ್ರೇನೆ ಎಲ್ಲಾನು ಚಂದ. ಈ ಥರ ಆದಾಗ ಮಾತ್ರ ನೋಡ್ರಿ, ನಿಮ್ಮನ್ನ ನಂಬ್ಕೊಂಡು ನಿಮ್ಮ ಮನ್ಯಾಗ ತಾಯಿ ತಂದಿ ಹೆಂಡತಿ ಮಕ್ಕಳು ಎಲ್ಲರೂ ಇರ್ತಾರೆ. ಸಣ್ಣ ಸಣ್ಣ ಹುಡುಗರು ರೀ, ಇನ್ನೂ ನೆಲ ಬಿಟ್ಟಿದ್ದಿರಲ್ಲ, ಅವ್ರ ಕನಸು ಆಕಾಂಕ್ಷೆ, ಬದುಕಂದ್ರೆ ಜೀವನ ಅಂದ್ರೆ ಏನಂತಾನೆ ಗೊತ್ತಿರಲ್ಲ. ಅಂಥವ್ರೆಲ್ಲ ಈ ತರ ಇದ್ರೊಳಗೆ ಕರ್ಕೊಂಡು ಹೋಗ್ಬಾರ್ದಪ್ಪ. ನಾವು ಜಾತ್ರೆ ಪಾತ್ರೆಗೆ ಹೋದ್ರೆ ಎಷ್ಟು ಗಾಬರಿ ಆಗ್ತಿರೋದು ಗೊತ್ತಾ? ಎಲ್ಲ ಒಂದೇ ಸರಿಗೆ ಎಲ್ಲಿ ಬಂದ್ಬಿಡ್ತಾರೋ, ಎಲ್ಲ ಒಂದ್ ಎಲ್ಲಿ ಎಲ್ಲರಿಗೂ ಸಫೋಕೇಶನ್ ಆಗುತ್ತೋ ಏನ. ನಾವು ಒಂದ್ಸರಿ ಜಾತ್ರೆ ಒಳಗೆ, ನಮ್ಮೂರ್ ಜಾತ್ರೆ ಒಳಗೆ ನಾವು ಸಿಕ್ಕೊಂಡಿರೋದು ಹೌದು. ಅವತ್ತಿದ್ದ ನಾವು ತೇರಳ ತಕ್ಷಣ ಹೋಗ್ಬಾರ್ದು ಅಂತ ಗೊತ್ತಾಯ್ತು ನಮ್ಗೆ. ಯಾಕಂದ್ರೆ ಇಷ್ಟು ನಂದು ಲಿಟ್ರಲಿ ವೇಲು ಎಲ್ಲೋ ಹೋಗ್ಬಿಟ್ಟೈತಿ, ಒಬ್ರು ಈಚೆ ಕಡೆ ಎಳಿತಾರ ವೇಲು, ನನ್ನ ಕುತ್ತಿಗೆಗೆ ಫುಲ್ ಇದಾಗ್ಬಿಟ್ಟಿತ್ತು ನಂಗೆ. ಆ ಥರ ನಾವು ಅದನ್ನ ಅವಾಯ್ಡ್ ಮಾಡಿ ಒಂದ್ ಅರ್ಧ ಗಂಟೆ ಕೂತ್ಕೊಂಡು ತಾಳ್ಮೆಯಿಂದ ಹೋಗ್ತೀವಿ. ಯಾಕೆ ಫ್ರೀ ಬಿಟ್ರು ಚಿನ್ನಸ್ವಾಮಿ ಕ್ರೀಡಾಂಗಣದೊಳಗೆ ನನಗಂಕರು ಗೊತ್ತಿಲ್ಲ. ಒಂದ್ಸರಿ ನಾವು ಕ್ರಿಕೆಟ್ ಹೋಗ್ಬೇಕಾದಾಗ ಒಂದ್ ಪಾಸ್ ಇತ್ತು ಅಂತ ಹೇಳಿ ನಾವು ಮೂರ್ ಜನ ಇದ್ವಿ, ನಾನು, ನಮ್ಮ ಮನೆಯವರು, ನಮ್ಮ ಇದ್ದ. ನಾವು ಕ್ರಿಕೆಟ್ ಮ್ಯಾಚ್ ನೋಡಕ್ ಆಗ್ಲಿಲ್ಲ, ಯಾಕಂದ್ರೆ ಒಂದ್ ಪಾಸ್ ಒಳಗೆ ಏನು ಮಾಡೋಕ್ಕಾಗಲ್ಲ, ಒಬ್ರು ಹೋಗಕ್ಕಾಗಲ್ಲ ಅಂತೇಳಿ ಬೇರೆಯವ್ರಿಗೆ ಯಾರಿಗೋ ಕೊಟ್ಟರು ನಮ್ಮ ಮನೆಯವರು, ಅವರು ಫ್ರೆಂಡ್ ಕೊಟ್ಟಿದ್ದು ಪಾಸ್. ಇವ್ ನಮ್ಮ ಮನೆಯವರು ಹೋಗ್ಲಿಲ್ಲ. ಪಾಸ್ ಎಲ್ಲ ಇಡ್ತಿದ್ರು, ಈಗ ಯಾಕೆ ಪಾಸ್ ಇಲ್ಲ? ನನ್ಗೆ ಅದು ಅರ್ಥ ಆಗ್ತಿಲ್ಲ, ಯಾಕೆ ಪಾಸ್ ಇರ್ಲಿಲ್ಲ? ಆಮೇಲೆ ಎಲ್ಲಾ ಗೇಟು ಎಟ್ ಎ ಟೈಮ್ ತೆರೆಯಂತ ಅವಶ್ಯಕತೆ ಏನಿತ್ತು? ನೀವು ಅವ್ರನ್ನ ಕರ್ಸಿದೀರ ಅಂದ್ಮೇಲೆ ಗಲಾಟೆ ಆಗೇ ಆಗುತ್ತೆ. ಯಾಕಂದ್ರೆ ಬಹಳ ಹೈಪ್ ಇತ್ತು ರೀ, ಇಷ್ಟು ಹೈಪ್ ಇತ್ತು ಅಂದ್ರೆ ನೋಡ್ಬೇಕನ್ನೋದು ಎಲ್ರಿಗೂ ಇರುತ್ತ. ಆಮೇಲೆ ಗೌರ್ಮೆಂಟ್ನ ಎಲ್ಲಾನು ನಾ ಬ್ಲೇಮ್ ಮಾಡಲ್ಲ, ನೀವು ಅಷ್ಟ ಏನೇ ಈ ತರ ಎಲ್ಲೇ ಹೋಗ್ಬೇಕಂದ್ರೂ ಸ್ವಲ್ಪ ನೋಡ್ರಿ, ವಿಚಾರ ಮಾಡ್ರಿ. ಗೆದ್ದಿದ್ದನ್ನ ಸಂಭ್ರಮನ ದಿನಾನು ಮಾಡ್ಬೋದು, ಆದ್ರ ನಿಮ್ ಸಾವನ್ನ ಮನೆಯವರು ದಿನಾನು ಅನುಭವಿಸ್ಬೇಕಾಗತ್ತೆ ಅದ್ರದ್ದು ಎಫೆಕ್ಟ್ನ. ಲವ್ಡ್ ಒನ್ಸ್ನ ಕಳ್ಕೊಂಡು ಜೀವನ ಮಾಡೋದು ಬಹಳ ಅಂದ್ರೆ ಬಹಳ ಕಷ್ಟ ಐತಿ. ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ಯಾರು ನನ್ನ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಈ ವಿಷಯನ ಎಲ್ರಿಗೂ ಹೇಳ್ರಿ. ನಿಜವಾಗ್ಲು ಎರಡು ನಿಮಿಷ ಮೌನನ ಅವ್ರಿಗೋಸ್ಕರ ನಾವು ಕೊಡ್ಲೇಬೇಕು. ನನಗಂಕರು ಓಂ ಶಾಂತಿ ಸದ್ಗತಿ ಇದಾಗ ನಂಬಿಕೆ ಹೊರಟೋಗೈತಿ, ಗೊತ್ತಿಲ್ಲ. ಅದಕ್ಕ ರೀ, ಅದಕ್ಕ ನಾ ದೇವ್ರನ್ನ ನಂಬೋದು ಬಿಟ್ಟಿರೋದು. ಕಣ್ಣೇ ಬಿಡ್ದಿರೋ ಮಕ್ಕಳು, ಏನೇನೋ ಆಸೆ ಇಟ್ಕೊಂಡ್ರು, ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದ್ದು ಹೆಣ್ಮಕ್ಳು, ಯಪ್ಪ ಏನು ನೋಡಿಲ್ಲ ಜೀವನದೊಳಗ. ಎಷ್ಟು ಕ್ರೂರಿ ದೇವ್ರ ಅನ್ಸ್ಕೊಂಡಿರವ ಅನ್ಸ್ಬರ್ತೈತಿ. ಅದಕ್ಕ ನಿಮ್ಮ ದೇವ್ರಿಗೂ ನನಗೂ ಬಂತನೈ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಏನೋ ನೋಡೋಣ ವಿಡಿಯೋ, ಆಮೇಲೆ ಮತ್ತೆ ಬಂದು ಮಧ್ಯ ಮಾತಾಡ್ತೀರೋ ಅಂತ ನವ್ಯ ಅವರು ಪಕ್ಕಾ ಕಮೆಂಟ್ ಹಾಕ್ತಾರೆ, ಎಷ್ಟು ಹೇಳಿದ್ರು ಕಡಿಮೆ ಮಾಡ್ತಾ ಇಲ್ಲ ಅಂತಾರೆ. ಅದೇನೋ ರೀ ಮೇಡಮ್, ನೀವು ಹಂಗೆ ಕಮೆಂಟ್ ಮಾಡಿದ್ರೆ ನಂಗೇನೋ ಖುಷಿ ಆಗುತ್ತೆ. ನಾನು ಭಾಳ ಅಂದ್ರೆ ಭಾಳ ಉಲ್ಟಾ ಕೇಸು, ನೀವು ಮಾವಳ ನಿನ್ ಮಾಡೋದ ನಂಗೆ ಇಷ್ಟ ಇಲ್ಲ. ಇಲ್ಲ ಹಂಗೇನಿಲ್ಲ, ಬೇಜಾರು ಮಾಡ್ಕೋಬೇಡಿ. ಇದು ಹೇಳಲೇಬೇಕಾಗಿತ್ತು, ಇಲ್ಲ ಅಂದ್ರೆ ನಂಗೆ ನೆನಪಿರಲ್ಲ, ಮರ್ತೋಗ್ಬಿಡ್ತೀನಿ. ಮತ್ತೆ ಮಾಡ್ಬೇಕು ಅನ್ಕೊಂಡಿರ್ತೀನಿ, ಮರ್ತೋಗ್ಬಿಡ್ತೀನಿ, ಅದಕ್ಕೆ ಸಾರಿ. ವಿಡಿಯೋ ನೋಡೋಣ. ಅಲ್ರಿ, ಮತ್ತ ಲಕ್ಷ್ಮಿ ಬಂದಿದ್ಲಲ್ರಿ, ತಗೊಂಬರ್ತೀನಿ ನಿಮಗಿಬ್ರಿಗೂ ಇಲ್ಲೇ ಅಂದ್ಲು. ಲಕ್ಷ್ಮಿ? ಹ್ಮ್ ಹೌದು ಬಿಡವ, ಲಕ್ಷ್ಮಿ. ಏನಾಕಿ ನಿನಕಿನ ದೊಡ್ಡಕ್ಕೆ, ನೀನ ದೊಡ್ಡಕ್ಕೆ? ಮರ್ತಾಳ್ರಿ ಅಮ್ಮಾರ, ಮರ್ತಾಳ. ಈಗ ಒಮ್ಮೆ ಕುತ್ತಿಗೆ ಇಚ್ಕಿದ್ಲಾ ನಮ್ ಲಕ್ಷ್ಮವ್ವ, ಅವ್ ಅವತ್ತು ಉಳ್ಕಂಡ ಬದುಕ್ಯಾಳ, ಇನ್ನ ಉಸಿರಾಡ್ಸ್ಕೊಂಡು ಭೂಮಿ ಮ್ಯಾಗ ಉಸಿರಾಡ್ಕೊಂಡು ಭೂಮಿ ಮ್ಯಾಗದಾಳ. ಇನ್ನೊಮ್ಮೆ ಹಿಚ್ಕಿದ್ಲ ಅಂದ್ರ ಗೊತ್ತಾಗತ್ತ. ಅದರಿ ಲಕ್ಷ್ಮಿ ಅತ್ತಿಗೆಮ್ಮ, ತಗೊಂಬರ್ತೀವಿ, ನೀವು ಬರ್ಲಿಲ್ಲ ಅಂದ್ರೆ ಇಲ್ಲಿಗೆ ಅಂತ ಹೋದ್ರು.
ಹ್ಞೂನವ ಬಂದ್ಲ ಅಂದ್ಲ. ನಾನ ಹನ್ನೆರಡು ಹತ್ತು ನಿಮ್ಗೊಬ್ಬರ ಮನೆಗೆ ಕೊಟ್ಟು ಕಳ್ಸಿದ್ರ ಆಜು ಬಾಜು ಮನೆಯವ್ರು ಏನ್ ಅನ್ಕತ್ತಾರ ಹೇಳು, ಹೌದಿಲ್ಲ? ನೀನೇನ್ ಬಂದೀಯಾ, ಒಂದು ಹಿಟ್ನದಿಯಾ, ಒಂದು ಹುರ್ಣ ರುಬ್ಬಿಯಾ? ನಾವು ಗುದ್ನಪ್ಪನ ಗುಡಿ ಮುಂದೆ ಕಲ್ಲು ಐತಲ್ಲ, ಅಲ್ಲಿ ಹೋಗಿ ಹುರ್ಣ ರುಬ್ಕೊ ಬಂದೀವಿ, ಗೊತ್ತೈತನ? ಅಷ್ಟಕ್ಕೊಂದು ಮತ್ತ ಮಂದಿಗೆಲ್ಲ ಆಗ್ಬೇಕು ಅಂದ್ರೆ ಮತ್ತೇನು ಮನ್ಯಾಗ ಸಣ್ಣ ಒಳ್ಳ ರುಬ್ಬಕ್ಕಾಗತ್ತ? ಆಟ ಒಳ್ಳೆ ರುಬ್ಕೊಂಡ್ ಕೂತಿದ್ರಿ ಎಷ್ಟು ದಿನಕ್ಕಿತ್ತವ. ನಮ್ಮ ಕವಿತಾವ್ ಬಂದ್ಲು, ನಮ್ಮ ಎಲ್ಲಾರು, ನಮ್ಮ ಗಿರ್ಜಾವ್ ಬಂದ್ಲು, ನಮ್ಮ ಮಂಜಾವ್ ಬಂದ್ಲು, ಎಲ್ಲಾರು ಬಂದ್ರವ. ನೀ ಬಂದೆ? ಇಲ್ಲ. ನಿಮ್ಮವ್ ಬಂದ್ಲಾ? ಇಲ್ಲ. ಆರತಿ ಮಾಡಕ್ ಬಂದ್ರೆ? ಇಲ್ಲ. ಒಂದ ಎದ್ದೆದ್ದಕ್ಕೂ ಬರ್ಲಿಲ್ಲ. ಕೊನೆಗೆ ಒಂದು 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 ಉಡಕ್ಕಿಸ್ಮೇಕ ಹಾಕ್ಲಿಲ್ಲವ ನೀವಿಬ್ರು ತಾಯಿ ಮಗಳು. ಇನ್ಯದಕ್ಕವ ನಿಮಗ? ಮತ್ತ ಅಂತ ಪರಿ ನಿಮ್ಗೆ ಇಷ್ಟ ಇಲ್ಲ ಮೊಮ್ಮಗಳ ಮುಖ ನೋಡಾಕ ಅಂತ ನಿಮ್ಮಮ್ಮ ಹೇಳಿದ ಮ್ಯಾಗ, ನಿಮ್ಮವ್ವ ಹೇಳಿದ ಮ್ಯಾಗ ಮತ್ ನಾವರ ಯಾಕ ಸುಮ್ಮನೆ ಪಾಪ ನಿಮಗ್ ತೊಂದ್ರೆ ಮಾಡೋದು ಅಂತ ಸೀರ ಯಾಕೆ ತಿಂತಾರ ಬಿಡು ಅಂತ ಹಂಗೆ ಮಾಡ್ದೆ. ಮನೆಗೆ ಏನೈತೆ ಅದನ್ನ ಹಾಕ್ಬಿಡುವ ನೀವು ನಿಮ್ಮ ಅವಾಗ ನಿಮ್ಮ ಅಕ್ಕಗ, ನೀನ ಹೋಗಿ ಏನ್ರ ಮಾಡಿ ಹಾಕ್. ಹ್ಞೂ ಮಾತಾಡ್ರಿ.
ಚಲೋ ಮಾಡಿದ್ರು ನೋಡ್ರಿ ಅಮ್ಮರ, ಕರೆನ ಬಹಳ ಚಲೋ ಮಾಡಿದ್ರಿ ನೀವಂತ್ರ. ಅಕ್ಕ ಬಿಡ ಹೋಲಿ ಬಾ. ಅಮ್ಮರ ನಾವು ಬರ್ತೀವ್ರಿ, ನಾವು ಬರಲ್ರಿ.
ಗಂಡನ ಕರ್ಕೊಂಡು ಮತ್ತ ಸೋಗ್ ಮಾಡಕ್ ಬಂದಾಳ ಸೋಗ್ಲಾಡಿ. ಹಾ ಮತ್ತೆ ಹೇಳ್ಬೇಕಲ್ಲ ಗಂಡ ಮನ್ಯಾಗ ಹಂಗೈತಿ ಹಿಂಗೈತಿ, ಗಾದಿ ಮೇಲ್ ಗಾದಿ ಗಾದಿ ಮೇಲ್ ಗಾದಿ ಗಾದಿ ಮೇಲ್ ಗಾದಿ ಹಾಕೊಂಡು ಗಂಡ ಹೆಂಡತಿ ಮಕ್ಕೋತೀವಿ, ಏನೇನ್ ಹೇಳ್ತಾ ನೋಡು.
ಹೋಯ್ ಬರ್ರಿ, ಹೋಗ್ ಬರ್ರಿ.
ನಾನು ಬರ್ತೀನಿ ರೀ ಅಕ್ಕ, ನಾನು ಹೋಗಿ ಬರ್ತೀನಿ ತೋರಿ. ಒಂದೆರಡು ಒಯ್ಬೇಕಿಲ್ಲ ನಿಮ್ಮ ಅತ್ತಿಗೆ ಹೋಳಿಗೆ ಶಿಕರಣಿ ಸುಮ್ಮನೆ ಹಾಕಿದ್ಲ ಅಲ್ವಾ? ಬೇಡ, ಆಕೆಗೆ ಏನು ಗೊತ್ತಾಗದ ಬೇಡ. ನಾನೇನ್ರ ಒಂದು ಸುಳ್ಳು ಹೇಳಿ ಬಂದಿರ್ತೀನಿ ಆಕೆಗೆ, ಏನೇನು ತಿಳಿಯದ ಬೇಡ ಆಕೆಗೆ. ಆತರುವ ಗಿರ್ಜವ, ಹೋಯ್ ಬಾ ನೀನ, ಹೋಯ್ ಬಾ. ಉಂಡಿಲ್ಲ? ಹ್ಞೂ ನಾನು ಉಂಡಿನಿ. ಬರ್ತೀನಿ ತೋ, ಬರ್ಲಾ? ಯಾಕ ನನಗೇನೋ ಅನುಮಾನ ಐತಿ ಬೇ, ಏನಾ ನಮ್ಮಿಂದ ಮುಚ್ಚಿಡ್ತಾಳಮ್ಮ ನಮ್ಮ ಅತ್ತಿ. ಹ್ಞೂ ನನಗೂ ಹಂಗ ಅನ್ಸುತ್ತೆ. ಅದ್ರಾಗ ಈ ವಿಮಲಿ ವಿಷಯದಾಗಂಕ್ರ ಭಾಳ ಏನೋ ಮುಚ್ಚಿಡ್ತಾವಳು, ಹೌದಿಲ್ಲ? ಹ್ಮ್ ಕಂಡಿಡ್ಯಾನ ಕಂಡಿಡ್ಯಾನ, ಗೊತ್ತಾಗೇ ಆಗತ್ ಏನ್ ಅನ್ನೋದು. ಬಾರವಯ್ಯಕ್ಕ, ಆಮೇಲೆ ಏನ್ರ ಮಾತಾಡ್ಕೊಂಡು ನಿಂದ್ರುನಂತ ಮತ್ತಿನ್ನದಕ್ಕೂ ಕೈಯ ಕೈಯ ಅಂತಾಳ. ಬಾಬಾ ಹೋಗಂಬಾ. ಹ್ಮ್ ಲಡ್ದಾರ ಇಬ್ರಿಗೂ ಈಗ ಮನೆಗೆ ಬರ್ಬೇಕಂತ ಅನಿಸ್ತೇನ? ಆ ಲೇ ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ ಲಕ್ಷ್ಮಿ, ಏನ್ ಹೇಳಿದ್ಲೆ ನೀನು? ಏನ್ ಬೊಗಳೋದಿ? ನಾ ಹೇಳಿದ್ನಿಲ್ಲ ನಿನಗ, ಏನ್ರ ಮಾಡಿಡಲೆ ಹಡಿಬಿಟ್ಟಿ ನಮಗ, ನನಗ ನನ್ನ ಮಗಳಿಗೆ ತಿನ್ನಕಂದ್ರ ದೊಡ್ಡದಾಗಿ ತಗೊಂಬಂದ್ ಕೊಡ್ತೀನಿ ಅಂತಂದ್ ಹೋದೆಲ್ಲ, ಎಲ್ಲದ ಹೋಳಿಗೆ ಅದು ಮುದುಕಿ ಎಲ್ಲ ಖಾಲಿಗೆ ಅಂತ ಬೊಗಳ್ತಂತ. ಆ ಇಡೀ ಓಣೆ ಅಂತ ಓಣಿಗೆ ಕೊಟ್ಟಾಳಂತ, ನಮ್ಮ ಮನೆಗೆ ಒಂದ್ ಹೋಳಿಗೆ ಒಂದ್ ಶೀಕರಣಿ ಕೊಡಕ್ ಯೋಗ್ಯತೆ ಇಲ್ಲ ಆಕಿಗೆ.
ಅಯ್ಯಯ್ಯ, ನೀ ಕಾಣ್ದಿರದ ಹೋಳಿಗೆ ಶಿಕಣ್ಣನ್ ಬೆತ್ತಿ ಯಾಕೆ ಸುಮ್ಮನೆ ಇಂತ ಬರೀ ಕೂಗ್ಯಾಡಿ ಕಿರ್ಚಾಡಿ ಸುಮ್ಮನೆ ನಿನ್ನ ಆರೋಗ್ಯ ನೀನ ಹಾಳು ಮಾಡ್ಕೋತಿ? ಸ್ವಲ್ಪ ಸಮಾಧಾನ ಮಾಡ್ಕೋ ನೋಡ. ನಾವು ನಿನಗ್ ಕೊಡಬಾರ್ದಂತ ಇದ್ದಿದ್ದಿಲ್ಲ, ಕರಿಯಾಕ ಬಂದ್ರೆ ಎದುರು ಶಟದಿದ್ ನೀನ, ನೀನ ಎದುರು ಶಟದೇವ, ನಾವರಿಗೆ ಏನ್ ಮಾಡೋನು? ಮತ್ತಿಕೀಗ ಕರೆನ ಏನ ಮಾಡಿದ್ರು ಮತ್ತ ಬೇಕಾಗೇ ಇಲ್ಲ ಮೊಮ್ಮಕ್ಕಳದು.
ಮೊಮ್ಮಕ್ಕಳ ಮದುವೆ ಊಟ ಮಾಡಕ್ ನಿನಗೆ ಇಷ್ಟ ಇಲ್ಲ ಏನ ಅಂತ ಪರಿ ಸಿಟ್ಟು ಬಂದೈತ್ ಬಿಡು ಅಂತ ನಾವ ಅನ್ಕೊಂಡ್ವಿವ. ಹ್ಮ್ ಬಿಡು ಬಿಡು, ನೀ ಯಾಕೆ ಕುಂತಿ? ಮತ್ತೆ ಏಟ ಮಾಡ್ಲಿ, ದೊಡ್ಡ ಮಗಳು ಅಳಿಯ ಬಂದಾರ, ಮೀನ ಮೀನ ಏನ್ರ ಮಾಡಿ ಉಣ್ಣಕ್ ಹಾಕ್ತೀನ? ಹಾಕ್ ಹಾಕ್, ಯಾರು ಬೇಡ ಅನ್ನೋದಿಲ್ಲ, ನಮ್ದಂತ್ರು ಹೊಟ್ಟಿ ತುಂಬಿಟ್ಟತವ. ಲೇ ಊರ್ ಹಡಿಬಿಟ್ಟಿ ಊರ್ ಚಿನಾಲಿ, ನಿನ್ನತ್ರ ಯಾವಳೆ ಮಾತಾಡಿರೋದು? ಯಾವಳು ಮಾತಾಡಲ್ಲ ನಿನ್ನತ್ರ ಅಂತ ಹೇಳ್ತೀನಿ ನಾನು. ನೋಡವ, ಮೊದ್ಲ ಲಕ್ಷ್ಮವ್ಗ ಬ್ಯಾಸರಾಗೈತಿ, ಆಕಿ ಮಗಳು ಗಂಡ ಮನೆಗೆ ಹೋಗ್ಯಾಳ ಅಂತ ಹೇಳಿ ಮಗಳು ಬಿಟ್ಟು ಹೇಗಿರೋದಂತ ಆಕಿ ಮಕ್ಕ ಗಡಿಗೆ ಮಾಡ್ಕೊಂಡು ಹಾಕುಂತಾಳ. ಈಗ ಆಕಿ ನಿನಗೆ ಏನ್ ಹೇಳಿದ್ರು ಉತ್ತರ ಕೊಡೋದಿಲ್ಲ. ಮತ್ತೀಗ ನೀನ್ ಆಕಿನ ಹೀಗ ತಡವಕತ್ತೆ ಅಂದ್ರೆ ಮತ್ತೆ ಸಿಟ್ಟು ಹತ್ತಿ ಮತ್ತ ಏನ್ ಮಾಡ್ತಾನೋ ಗೊತ್ತಿಲ್ಲ. ಆಮೇಲೆ ನನಗೆ ಹೇಳಕ್ ಬರ್ಬೇಡ. ಉರಿರ್ಲೇ ಉರಿರಿ, ಒಂದ್ ಕೈ ನೋಡ್ಕೋತೀನಿ ಐತಿ ನಿಮ್ಮಿಬ್ರಿಗೂ ಎತ್ತಿ. ಇದನ್ನ ಸೇಮ್ ಮಾತ ಹಗ್ಲಾ ಮಗ್ಲ ಹಗ್ಲಾ ಮಗ್ಲ ಕೇಳಿ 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 ಕಿವಿ ಅನ್ನೋ ತೂತಿದ್ವಲ್ಲ ಮುಚ್ಚುಗ್ಯಾವ ನಾನು. ಸಾಕ್ ಮಾಡ್ ನಿಂದು.